ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ನಮಸ್ತೆ ಎಲ್ಲರಿಗೂ, welcome back to my channel Awakened Tarot with Nikitha. ಇಲ್ಲೇ Pick a Card ಮಾಡ್ತಾ ಇದ್ದಾನೆ, ಕಾಣ್ತಾ ಇತ್ತು ನಿಮಗಿಲ್ಲೇ. ಸೊ ನಿಮ್ಗೆ ಯಾವ ನಂಬರ್ ಬೇಕೋ ಆ ನಂಬರ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ, 1, 2 ಆ್ಯಂಡ್ 3. ಸೊ ಇವತ್ತಿನ ಟಾಪಿಕ್ ಏನಂತ ಬಂತಂದ್ರೆ, ನೀವು ಯಾವುದೋ ಒಂದು ವ್ಯಕ್ತಿನ ಭೇಟಿ ಆಗಬೇಕು ಜೀವನದಾಗ, ಅವ್ರು ನಿಮ್ಮನ್ನು ಬಿಟ್ಟು ಹೋಗ್ಬಿಟ್ಟಿರ್ತಾರೆ ಅನ್ಕೊಳೋಣ, ಅಥವಾ ನಿಮ್ಮ ದೂರ ಆಗಿರ್ತಾರೆ, ಭಾಳ ದಿನ ಆಗಿರ್ತೈತಿ ಅವ್ರು ನಿಮ್ಮನ್ನು ಒಟ್ಟು ನೀವು ಭೇಟಿ ಆಗಿರಂಗಿಲ್ಲ ಅವ್ರನ್ನ. ಆ ವ್ಯಕ್ತಿ ನೀವು ನಿಮ್ಮ ಜೀವನದಾಗ ಇನ್ನೊಂದು ಸಲ ಅವ್ರನ್ನ ಭೇಟಿ ಆಗ್ತಾನ, ಇನ್ನೊಂದು ಸಲ ಅವ್ರನ್ನ ಮೀಟ್ ಮಾಡುವಂಥದ್ದು ಒಂದು ಚಾನ್ಸಸ್ ಅದಾವ ನನ್ನ ಜೀವನದಾಗ ಅಂತ ನಿಮ್ಮ ಕ್ವಶನ್ಸ್ ಇದ್ವು ಅಂದ್ರೆ, ಭಾಳ ಜನ ವೇಟ್ ಮಾಡ್ತಿರ್ತೀರಲ್ಲ, ಆ ವ್ಯಕ್ತಿನ ಒಂದು ಸಲ ನಾವು ಆ ಪರ್ಸನನ್ನು, ಆ ವ್ಯಕ್ತಿನ ಓಕೆ ಇನ್ನೊಂದು ಸಲ ಭೇಟಿ ಮಾಡ್ಬೇಕು ನಾವು ಜೀವನದಾಗ ಒಂದು ಸಲ ಅಂತ ನೀವ್ಯಾರು ಅಂದ್ಕೊಂಡಿದ್ರೆ, ಸೊ ಇಲ್ಲಿ ನೀವು ಭೇಟಿ ಆಗ್ತಿರಲ್ಲ ನಿಮ್ಮ ಜೀವನದಾಗ ಅಂತ ನೋಡೋಣ ಅಂತ. ಇನ್ನೊಂದು ಸಲ ನಿಮ್ಮ ಜೀವನದಾಗ ಅವ್ರು ಭೇಟಿ ಆಗ್ತಾರಾ? Okay, so this is general collective ಮತ್ತು ಟೈಮ್ಲೆಸ್ ರೀಡಿಂಗ್. ನಿಮ್ಗೆ ಏನು ರೆಸನೇಟ್ ಆಗ್ತೈತಿ ಅದನ್ನಷ್ಟೇ ತೊಗೊಳ್ರಿ, ಎಲ್ಲಾನು ನಿಮ್ಮ ಮೇಲೆ ಫೋರ್ಸಿಬಲಿ ಇಂಪೋಸ್ ಮಾಡ್ಕೊಬೇಡ್ರಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಿದ್ದೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮಾಡ್ಕೊಂಡಿಲ್ಲ ಅಂದ್ರೆ. And welcome to my channel and community. Return viewers and subscribers, thank you for your love and support. Subscribers, return viewers ಯಾರಾದ್ರಿ subscribe ಮಾಡ್ಕೊಳ್ಳ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ಬೆಲ್ ನೋಟಿಫಿಕೇಷನ್ ಏನೈತೆ ಅದನ್ನ ಆನ್ ಮಾಡಿ ಇಟ್ಕೊಳ್ರಿ. ನಾವು ವಿಡಿಯೋ ಹಾಕಿದ ಕೂಡ ನಿಮ್ಗೆ ಗೊತ್ತಾಗ್ತೈತಿ, ನೋಟಿಫಿಕೇಷನ್ ಕಳಿಸೋದಲ್ಲೇ. ಸೊ ಯಾವ ವಿಡಿಯೋ ನಿಮ್ದು ನಾನು ಹಾಕಿದ ವೀಡಿಯೋಸು ಮಿಸ್ ಆಗಂಗಿಲ್ಲ ನಿಮ್ಗೆ. Okay, so let us start. Self care is must. Okay, ಒಂದೇನು ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ ಆ ವ್ಯಕ್ತಿ ನಿಮ್ಮ ಜೀವನದೊಳಗೆ ಮತ್ತೆ ಭೇಟಿ ಆಗ್ತಾರ? ನಂಬರ್ 1, ಭೇಟಿ ಆಗೋದಿಲ್ಲ. ಯಾಕಂತ ಹೇಳ್ತೇನೆ ರೀಸನ್. ವೇಟ್ ಅಂದರೆ ಇನ್ನೂ ಟೈಮ್ ಬಂದಿಲ್ಲ ಅವ್ರು ಭೇಟಿ ಆಗೋಕೆ ನಿಮಗಂತಂದು. ಯಾಕಂದ್ರೆ ನೀವು ಕೆಲವೊಂದು ಕಾರ್ಮಿಕ್ ಕನೆಕ್ಷನ್ಸ್ ಅದಾವಲ್ಲ ನಿಮ್ಮವ, ಅವು ನಿಮ್ಗೆ ಅಡ್ಡ ಮಾಡ್ತದಾವ. ಈ ವ್ಯಕ್ತಿನ ನಿಮ್ಮ ಜೀವನದಾಗ ಮತ್ತೆ ಕಳಿಸ್ಬೇಕಲ್ಲ ದೇವ್ರ ಅಥವಾ ಯೂನಿವರ್ಸ್. ಕಾರ್ಮಿಕ್ ಸ್ವಲ್ಪ ಅವಾಯ್ಡ್, ಕಾರ್ಮಿಕ್ ನಿಮ್ದೇನಂತೀರಿ ಕರ್ಮಗಳು ನಿಮ್ಗೆ ಅಡ್ಡ ಮಾಡ್ತದವು ಈ ವ್ಯಕ್ತಿನ ಭೇಟಿ ಮಾಡಲಿಕ್ಕೆ.
ಅಥವಾ ಅವರು ಅಥವಾ ನೀವು ಇಬ್ಬರಿಗೆ ಯಾರೊಬ್ಬರು ಕೆಲವೊಂದು ಲೀಗಲ್ ಇಶ್ಯೂಸ್ ಒಳಗನ ಸಿಕ್ಕಾಕೊಂಡಿರ್ಬೋದು. ಕಾರ್ಮಿಕ್ ನಿಮ್ಗೊಂದು ಲೆಸನ್ಸ್ ಕಲಿಸ್ತಿರ್ತೈತೆ ಜೀವನ, ಆ ಲೆಸನ್ಸ್ ನೀವು ಕಲ್ತಿಲ್ಲ. ಸೊ ವೇಟ್ ಅಂತ ಬಂತಲ್ಲೇ. ವೇಟ್ ಅಂದ್ರೆ ನಿಮ್ಮನ್ನು ನೀವು ಇನ್ನೂ ತೊಡಗಿಸ್ಕೊಂಡಿಲ್ಲ, ಅದ್ರೊಳಗೆ ಟೈಮ್ ಬಂದಿಲ್ಲ, ಕಾಯಿರಿ ಅಂತ ಹೇಳ್ತಿದ್ದಾರೆ. ಓಕೆ, ಇದು ನಂಬರ್ 1 ಯಾರು ಸೆಲೆಕ್ಟ್ ಮಾಡಿರಿ ಅವರಿಗೆ. ಸೊ ನಂಬರ್ 2 ಯಾರು ಸೆಲೆಕ್ಟ್ ಮಾಡಿರಿ ಅವರಿಗಾಗಿ. You are ready. ಇಲ್ಲಿ ಆ ವ್ಯಕ್ತಿ ನಿಮ್ಮ ಜೀವನದಾಗ ಇನ್ನೊಂದ್ಸಲ ಭೇಟಿ ಆಗಕ್ಕೆ ಇನ್ನೂ ಟೈಮ್ ಬಂದಿಲ್ಲ. ಯಾಕಂದ್ರೆ ನೀವು ಆ ವ್ಯಕ್ತಿನ ಭೇಟಿ ಆಗ್ಬೇಕಂದಾಗ ನಿಮ್ಮೊಳಗಿಂದ ಕೆಲವೊಂದು ಎನರ್ಜಿ ಇರ್ತದಲ್ಲ, ಆ ಎನರ್ಜಿ ಅದು ಅವ್ರಿಗೆ ಮ್ಯಾಚ್ ಆಗುವಂಥ ಎನರ್ಜಿ ನೀವು ಬಂದಿಲ್ಲ. ಭಾಳ ಪಾಸಿಟಿವ್ ಅದಿರಿ, ಭಾಳ ನೆಗೆಟಿವ್ ಥಾಟ್ಸ್ ಅದಿರಿ ಇಬ್ರಾಗೊಬ್ರು ಯಾರೋ. ಪ್ರೀತಿ ಬಾಂಧವ್ಯ ಅಂತೇವಲ್ಲ, ಅಂಥದ್ರಕ್ಕಿಂತ ನೀವು ಜಾಸ್ತಿ ಇಲ್ಲೇ ಪೊಸೆಸಿವ್ನೆಸ್ ಭಾಳ ಕಾಣ್ತಾ ಐತಿ. ಕೆಲವೊಂದು ವಿಷಯಗಳಿಗಾಗಿ ನೀವು ಭಾಳ ಪೊಸೆಸ್ ಅದಿರಿ. ಕೆಲವೊಂದು ಬ್ಯಾಡ್ ಹ್ಯಾಬಿಟ್ಸ್ ರೂಢಿ ಮಾಡ್ಕೊಂಡಿರಿ ಜೀವನದೊಳಗೆ, ಅವನ್ನೆಲ್ಲ ಬಿಡಬೇಕು ನೀವು. ಬಿಟ್ಟಾಗ ಈ ವ್ಯಕ್ತಿ ವಾಪಸ್ಸು ನಿಮ್ಮ ಜೀವನಕ್ಕೆ ಭೇಟಿ ಆಗ್ತಾರೆ. ನೀವು ಅಂದ್ಕೊಂಡಿರಿ you are ready, ನಾ ರೆಡಿ ಇರ್ಬೋದು. ಇಲ್ಲ, you have to be ready. ನೀವು ಯಾವಾಗ ರೆಡಿ ಇರ್ತೀರಿ, ಯಾವಾಗಂದ್ರೆ ಇಲ್ಲಿ ನೋಡ್ರಿ ಎಷ್ಟು ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಎದಕ್ಕೆ ಬೇಕು, ಆ ವ್ಯಕ್ತಿ ನೀವು ಇನ್ನೊಂದ್ಸಲ ಯಾಕೆ ಭೇಟಿ ಆಗ್ಬೇಕು, ಅವ್ರು ಯಾಕೆ ದೂರ ಹೋದರು, ಇದನ್ನೆಲ್ಲ ಅನಲೈಸ್ ಮಾಡ್ಕೊಳ್ರಿ ಇಲ್ಲೇ. ಅಂದ್ರೆ ನಿಮಗಿಲ್ಲೇ ಆನ್ಸರ್ ಸಿಕ್ಕೇ ಬಿಡ್ತೈತಿ. ಯಾಕಂದ್ರೆ ಇದು ವ್ಯಕ್ತಿನ ಯಾರು ಭೇಟಿ ಆಗ್ಬೇಕಂತ ಮಾಡ್ರಿ, ಇಬ್ಬರು ನಡುವೆ ಭಾಳ ಒಂದು ನೆಗೆಟಿವ್ ಎನರ್ಜಿ ಐತಿ. ಇಬ್ಬರೊಳಗೆ ಯಾರಿಗೋ ಒಬ್ರಿಗೆ ಭಾಳ ಅಂದ್ರೆ ಭಾಳ ನೆಗೆಟಿವ್ ಎನರ್ಜಿ ಐತಿ ರೀ. ಮಟೀರಿಯಲಿಸ್ಟಿಕ್ ಥಿಂಗ್ಸ್ ಬಗ್ಗೆ ಭಾಳ ಪಾಸಿಟಿವ್ ಅದಿರ ಅನಿಸುತ್ತೆ ಇಲ್ಲಿ. ಅಂದ್ರೆ ಹಿಂಗೆ ಪ್ರತಿಷ್ಠೆಗಳ ಸ್ಟೇಟಸ್, ನನ್ನ ಕಡೆ ಆ ಗಾಡಿ ಐತಿ, ನನ್ನ ಕಡೆ ಈ ಮನೆ ಐತಿ, ನನ್ನ ಕಡೆ ಇಷ್ಟು ಬಂಗಾರ ಐತಿ, ನನ್ನ ಕಡೆ ಈ ಫೋನ್ ಐತಿ, ನನ್ನ ಜಾಬ್ ಇಷ್ಟು ಐತಿ, ನಾ ಇಷ್ಟು ದುಡ್ಡಿಂದ ಡ್ರೆಸ್ ಹಾಕ್ಕೊಂಡೇನೆ, ಇಂಥ ಇಷ್ಟು ದುಡ್ಡಿಂದ ನಾನು ಶೂಸ್ ಹಾಕ್ಕೊಂಡೇನೆ, ಇವೆಲ್ಲ ಮಟೀರಿಯಲಿಸ್ಟಿಕ್ ಆಗಿ ಹೊರಗೆ ತೋರ್ಸೋದದ. ಇಬ್ಬರೊಳಗೆ ಯಾರೋ ಒಬ್ರು ಹಿಂಗೆ ಭಾಳ ಅದಿರಿ. ಸೊ ಇನ್ನೊಬ್ರು ಏನದಿರಂದ್ರೆ ಮೋಸ್ಟ್ಲಿ ಅದ್ರ ತದ್ವಿರೋದು ಅದಿರಿ, ಸಿಂಪಲ್ಲಾಗಿ ಇದ್ದಿದ್ರಾಗ ಖುಷಿ ಪಟ್ಕೊಂಡು ಅದಿರಿ. ಸೊ ಇಲ್ಲಿ ಎನರ್ಜಿ ಏನಾದ್ರು ಮ್ಯಾಚ್ ಆಗಂಗೇ ಇಲ್ಲ. ಇವ ಇನ್ನೊಂದ್ಸಲ ಭೇಟಿ ಆದ್ರೆ ಯಾಕ್ರ ಭೇಟಿ ಆದ್ನ ಅನ್ನಿಸ್ಬಿಡ್ತದೆ ನಿಮಗೆ. ಸೊ ಇದು ಹೋಗ್ಬೇಕಂದ್ರೆ ಭೇಟಿ ಆದಾಗ ಒಂದು ಚಲೋ ಬಾಂಡಿಂಗ್ ಆಗಬೇಕು. ಎಸ್, ಭಾಳ ದಿನ ಆದ್ಮೇಲೆ ಭೇಟಿ ಆದ್ವಿ ಅಂದ್ರೆ ಮಕ್ದಾಗ ಒಂದು ಖುಷಿ ಬರಬೇಕಲ್ಲ, ನಮ್ಮ ಮನಸ್ಸೊಳಗೆ ಒಂದು ನೆಮ್ಮದಿ ಬರಬೇಕು. ಅದು ಬಿಟ್ಟು ಯಾಕೆ ಭೇಟಿ ಆದ್ವಿ, ಇವ್ರನ್ನ ಭೇಟಿ ಯಾಕೆ ಮಾಡ್ಸಿದ್ನಪ್ಪ ದೇವ್ರು, ನಮ್ಗೆ ಬೇಕಾಗಿತ್ತಾ ಅನ್ನಿಸ್ಬಾರ್ದು <laughs> ಅಂತ ಎನರ್ಜಿ ಇದೆ. ಓಕೆ, ಸೊ ಅದು ಅಂಥದ್ದು ಒಂದು ಎನರ್ಜಿ ಇಬ್ಬರೊಳಗೋದು ಒಂದು ಕರೆಕ್ಟ್ ಬ್ಯಾಲೆನ್ಸಿಗೆ ಬಂದಾಗ ನೀವು ಭೇಟಿ ಆಗೋ ಚಾನ್ಸಸ್ ಈಗ ಸದ್ಯಕ್ಕಂತೂ ಇಲ್ಲ ಇದೆ.
So number 3 ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ? ನಂಬರ್ 3, ಎಸ್, ರೀಕನ್ಸಿಡರ್ ಮಾಡ್ಬೋದು. ಇನ್ನೊಂದ್ಸಲ ಅವರಿಗೆ ಇನ್ನೊಂದು ಚಾನ್ಸ್ ಕೊಡ್ಬೋದು ನೀವು. ಅವರು ನಿಮಗೆ ಚಾನ್ಸ್ ಕೊಡ್ಬೋದು, ನೀವು ಅವ್ರಿಗೆ ಚಾನ್ಸ್ ಕೊಡ್ಬೋದು. ಭೇಟಿ ಆದಾಗ ಇನ್ನೊಂದ್ಸಲ ನಿಮ್ಮದೊಂದು ಮತ್ತೆ ಹೊಸದಾಗಿ ನಿಮ್ಮ ಫ್ರೆಂಡ್ಶಿಪ್ ಸ್ಟಾರ್ಟ್ ಮಾಡೋಕ್ಕೆ, ಹೊಸದಾಗಿ ಮತ್ತೆ ಇನ್ನೊಂದ್ಸಲ ರೀಕನೆಕ್ಟ್ ಆಗೋಕ್ಕೆ. So you can reconsider yourself. Yes, ಯಾಕಂದರೆ ಇಲ್ಲಿ ನಿಮ್ಗೆ 100% ಎಸ್ ಅಂತ ಇಲ್ಲಿ ಮೂರು ಕಾರ್ಡೊಳಗೂ ಬರಲಿಲ್ಲ ನೋಡಿದ್ರಿ ನೀವು ಇಲ್ಲೇ. ಹಾಂ, ರೀಕನ್ಸಿಡರ್ ಮಾಡ್ಬೋದು ನೀವು, ಭೇಟಿ ಆಗ್ಬೋದಾ ಅಂತ. ಯಾಕಂದ್ರೆ ನೀವು ಇನ್ನೂ ಮೋಸ್ಟ್ಲಿ ಕನ್ಫ್ಯೂಸ್ ಒಳಗೆ ಅದಿರಿ. ಇದನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ? ಆ ವ್ಯಕ್ತಿ ನಿಜವಾಗ್ಲೂ ನಾ ಭೇಟಿ ಆಗ್ಬೇಕು, ಭೇಟಿ ಆಗಬಾರ್ದು ಅಂದ್ರೆ ನನ್ನ ಜೀವನದಾಗ ಒಂದೊಂದು ಸಲ ಎದ್ರಿಗೆ ಕಂಡ್ರೆ ಏನು ಮಾಡಲಿ ನಾನು? ಸಡನ್ನಾಗಿ ಏನಾರು ಒಂದು ಕಾಲ್ ಬಂದ್ರೆ, ಮೆಸೇಜ್ ಬಂದ್ರೆ ಭೇಟಿ ಆಗೋದಂದ್ರೆ ಈಗೆಲ್ಲ ಫೋನ್ನಾಗ, ಹೌದಾ? ಮುಖ ಮುಖ ಭೇಟಿ ಆಗೋದಕ್ಕಿಂತ ಮುಂಚೆನೇ ನಾವು ಇಲ್ಲೆಲ್ಲ ಈಗ ಫೋನು, ಕಾಲು, ಮೆಸೇಜ್, ಬಟ್ ಭೇಟಿ ಆಗ್ತಾರೆ. So reconsider yourself first. ನಿಮಗೆ ನೀವು ಕನ್ಸಿಡರ್ ಮಾಡ್ಕೊಳ್ರಿ. ನಾನು ನಿಜವಾಗ್ಲೂ ಆ ವ್ಯಕ್ತಿನ ಭೇಟಿ ಆಗ್ಬೇಕಾ, ಆ ವ್ಯಕ್ತಿ ಜೊತೆಗೆ ನಮ್ಮ ಮತ್ತೆ ಇನ್ನೊಂದು ಸಲ ಅಂದ್ರೆ ಮಾತಾಡ್ಬೇಕಾ? ನಿಮ್ಮನ್ನು ನೀವು ಫಸ್ಟ್ ನಿಮ್ಮನ್ನು ನೀವು ರೀಕನ್ಸಿಡರ್ ಮಾಡ್ಕೊಳ್ರಿ. ಆಮೇಲೆ ಎದುರಿಗಿರೋ ವ್ಯಕ್ತಿ ಜೊತೆಗೆ ಅವರನ್ನು ನಿಮ್ಮ ಜೀವನದಾಗ ಇನ್ನೊಂದ್ಸಲ ಅವ್ರಿಗೆ ಸ್ಥಾನಮಾನ ಕೊಡಬೇಕಾ, ಅಥವಾ ನಿಮ್ಮ ಒಂದು ಏನೋ ಫ್ರೆಂಡ್ಶಿಪ್ ಇರಲಿ, ಏನೇ ಇರಲಿ, ನಾವು ಕೊಟ್ಟಾಗೆ ತಾನೇ ಅವ್ರು ನಮ್ಮ ಜೀವನಕ್ಕೆ ಬರೋದು. ಅವ್ರಿಗೊಂದು ಏನೋ ಬೆಲೆ ಕೊಡ್ತೇವೆ ನಮ್ಮ ಜೀವನದಾಗ. Yes, they are my friends, this is my family, this is my girlfriend, this is my boyfriend, this is my spouse, ಹಾಂ, ಇವ್ರು ನನ್ನ ಮಕ್ಕಳು, ಹಿಂಗೆ ಎಲ್ಲರಿಗೂ ಒಂದೊಂದು ಒಂದೊಂದು ನಾವು ನಮ್ಮ ಜೀವನದಾಗ ಒಂದು ಸ್ಥಾನ ಕೊಡ್ತೇವಲ್ಲ. ಜಸ್ಟ್ ನನಗೆ ಪರಿಚಯದವರು ಅಂತಲೇ ನಾವು ಒಂದು ಸ್ಥಾನ ಕೊಡ್ತೇವೆ ಅವ್ರಿಗೆ. ಇಲ್ಲಾಂದರೆ ಹೌದೇನ್ರಿ, hi hi hello hello bye bye ಅಷ್ಟೇ. ಯಾಕಂದ್ರೆ ನೋಡಿರಿ, ಬಸ್ನಾಗ ಹೋಗ್ತೇವೆ, ಟ್ರೈನ್ನಾಗ ಎಲ್ಲೋ ಅಡ್ಡಾಡೋ ಮುಂದೆ ಯಾರೋ ಸಿಗ್ತಾರಲ್ಲ, ಎಲ್ಲರಿಗೂ ನಾವು ಸ್ಥಾನ ಕೊಡಲ್ಲ. ಹಾಯ್ ಹಾಯ್ ಹಲೋ ಹಲೋ ಅವಾಗೆಲ್ಲ ಚೆನ್ನಾಗಿರ್ತೀವಿ, ಆಮೇಲೆ ಮರ್ತು ಬಿಡ್ತೇವೆ ಅವ್ರನ್ನ, ಮತ್ತು ನಾವು ಕಾಂಟ್ಯಾಕ್ಟ್ ಹೋಗಂಗಿಲ್ಲ. ಅಂದ್ರೆ ನಮ್ಗೆ ಅಷ್ಟಕ್ಕಷ್ಟ ಮುಗೀತು ಅಲ್ಲಿಗೆ. ಹಂಗೆ ರೀಕನ್ಸಿಡರ್ ನೀವು ಮಾಡ್ಕೋಬೋದು ಈ ವ್ಯಕ್ತಿಗಾಗಿ. ನೀವು ನಿಮ್ಮ ಇಂಟ್ಯೂಷನ್ಸ್ ಏನು ಹೇಳ್ತಾವೆ ಇಲ್ಲಿ ನೀವು ಕೇಳಬೇಕಾಗ್ತತಿ. ಇದು 3 ನಂಬರ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ? ನಿಮ್ಮ ಇಂಟ್ಯೂಷನ್ಸ್ ಅವ್ರು ಅಕಸ್ಮಾತ್ ಫೋನ್ ಮಾಡಿ ಕಾಲ್ ಮಾಡಿ ಮಾಡಿ ಏನಾರು ನಿಮ್ಮ ಭೇಟಿ ಆದ್ರಂದ್ರೆ, ಅಕಸ್ಮಾತ್ ಕಂಡ್ರಂದ್ರೆ ನಿಮ್ಮ ಜೀವನದಾಗ ಕಾಣ್ತಾರಲ್ಲೇ. ನಿಮ್ಮ ಇಂಟ್ಯೂಷನ್ ಹೆಂಗೆ ಹೇಳ್ತತ ಅದನ್ನು ನೀವು ಫಾಲೋ ಮಾಡ್ಬೋದು. ಎಸ್, ಭೇಟಿ ಆಗ್ತೀರಿ ನೀವು ಇಲ್ಲಿ ಎಲ್ಲೋ ಒಂದು ಸ್ಪಿರಿಚುವಲ್ ಪ್ಲೇಸ್ ಒಳಗೆ, ಒಂದು ದೇವಸ್ಥಾನ, ಒಂದು ಸತ್ಸಂಗ, ಈಗ ಸದ್ಯ ನಡೀತಿರೋದು ಕುಂಭಮೇಳ, ಓಕೆ, ಹಾಂ, ಅಂತಲ್ಲಿ ಎಲ್ಲಾದರೂ ಒಂದು ಗ್ಯಾದರಿಂಗ್ ಒಳಗೆ ನೀವು ಒಂದು ಸ್ಪಿರಿಚುವಲ್ ಗ್ಯಾದರಿಂಗ್, ಒಂದು ರಿಲಿಜಿಯಸ್ ಗ್ಯಾದರಿಂಗ್, ಅಥವಾ ಮನೆ ಒಳಗೆ ಒಂದು ಏನೋ ಪೂಜೆ ಹಂಗೆ ಅಂತಲ್ಲಿ ನೀವು ಇವ್ರನ್ನ ಭೇಟಿ ಆಗೋ ಚಾನ್ಸಸ್ ಭಾಳ ಇದೆ. ಓಕೆ, ಸೊ ಹೆಲ್ಪ್ಫುಲ್ ಆತು ಈ ರೀಡಿಂಗ್ ಅನ್ಕೊತಾನೆ.
ಇಲ್ಲಿವರೆಗೂ ಯಾರು ಸಮಾಧಾನದ ರೀಡಿಂಗ್ ನೋಡಿದ್ರಿ ಅಷ್ಟು ಕಾರ್ಡ್ಸ್, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಯಾವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ, ನಿಮ್ಗೆ ಯಾವ ಕಾರ್ಡ್ ರೆಸೊನೇಟ್ ಆತಂತಂದು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. Okay, thank you, have a great day.